ಹಾಯ್ ಎವ್ರಿವನ್, ಏನಪ್ಪ paper craft celebration 3D paper ತೋರಿಸ್ತಾ ಇದ್ದೀನಿ ಕ್ರಾಫ್ಟ್ ಬಗ್ಗೆನಾ ಅಂತ ಅನ್ಕೋತೀರಾ? ಏನಪ್ಪ ಅಂತ ಹೇಳಿದರೆ, ನನ್ನ ಮಗಳು ಸ್ಕೂಲಲ್ಲಿ ಯಾವುದೇ ಒಂದು ಹಬ್ಬ ಆಗಿರ್ಬೋದು, ಸೆಲೆಬ್ರೇಷನ್ ಕೂಡ ಸ್ಕೂಲಲ್ಲಿ ಮಾಡಿರ್ತಾರೆ. ನೆಕ್ಸ್ಟು ಆ ಹಬ್ಬಕ್ಕೆ ರಿಲೇಟೆಡ್ ಆಗಿರುವಂತಹ ಒಂದು ಕ್ರಾಫ್ಟ್ ಆಗಿರ್ಬೋದು, ಡ್ರಾಯಿಂಗ್ ಆಗಿರ್ಬೋದು, ಪೇಂಟಿಂಗ್ ಆಗಿರ್ಬೋದು, ಇನ್ನು ಈ ರೀತಿ 3D paper craft ಯಾವುದೇ ಒಂದು ಆ್ಯಕ್ಟಿವಿಟೀಸ್ನ ಕೂಡ ಇಟ್ಟಿರ್ತಾರೆ ಪ್ರತಿಯೊಂದು ಹಬ್ಬಕ್ಕೂ ಸ್ಕೂಲಲ್ಲಿ ಸೆಲೆಬ್ರೇಷನ್ ಮಾಡಿ. ಮತ್ತು ಒಂದು ಇನ್ಫಿನಿಟಿ ಆ್ಯಪ್ ಕೂಡ ಇದೆ ಅವ್ರದ್ದು ಸ್ಕೂಲಿಂದು, ಆ ಆ್ಯಪಲ್ಲಿ ಹಾಕಿರ್ತಾರೆ. ಸೊ ಒಂದು 5 ಇಂದ 6 ಆಪ್ಷನ್ ಇರುತ್ತೆ ಡ್ರಾಯಿಂಗು ಈ ಥರ ಎಲ್ಲ. ಅದರಲ್ಲಿ ನಮಗೆ ಯಾವುದು ಬೇಕೋ ಅದನ್ನು ಸೆಲೆಕ್ಟ್ ಮಾಡಿಕೊಂಡು ನಾವು ಅದನ್ನು ಮಕ್ಕಳು ಮಾಡಬೇಕಾಗಿರುತ್ತೆ. ಸೊ ನನ್ನ ಮಗಳು ಬಂದುಬಿಟ್ಟು ಇನ್ನು ಒಂದು ವೀಕ್ ರಜಾ ಕೂಡ ಇತ್ತು ಸಂಕ್ರಾಂತಿದು. ಆ ಕಡೆ ಅವ್ರದ್ದು ಆಂಧ್ರ ಸೈಡ್ ಸ್ಕೂಲ್ ಆಗಿರೋದ್ರಿಂದ ಅವರಿಗೆ ಒಂದು ವೀಕ್ ಸಂಕ್ರಾಂತಿಲೇ ರಜೆ ಇರುತ್ತೆ. ಕ್ರಿಸ್ಮಸ್ಗೆ ಒನ್ ಡೇ ಅಷ್ಟೇ ಕೊಟ್ಟಿರ್ತಾರೆ. ಪ್ರತಿ ವರ್ಷ ಸಂಕ್ರಾಂತಿಗೂ ಕೂಡ ಇನ್ನು ಎರಡನೇ ವರ್ಷ ಅಷ್ಟೇ ಇವಳದು. ಹೋದ ವರ್ಷವೂ ಕೊಟ್ಟಿದ್ದರು, ಈ ಸತಿನೂ ಒನ್ ವೀಕ್ ಕೊಟ್ಟಿದ್ದರು. ಆ ಒಂದು ರಜದ ಟೈಮಲ್ಲಿ ಅವರು ಏನಾದರೂ ಒಂದು ಕೊಟ್ಟಿರ್ತಾರೆ, ವರ್ಕು ಕೂಡ ಕೊಟ್ಟಿರ್ತಾರೆ. ಅದ್ರ ಜೊತೆ ಏನಾದರೂ ಒಂದು ಫನ್ನು ಈ ರೀತಿ ಹಬ್ಬ ರಿಲೇಟೆಡ್ ಆಗಿ ಅವರು ಮೆಂಟಲಿ ಒಂಥರ ಏನೋ ಖುಷಿ ಆಗಲಿ ಅಂತ ಹೇಳಿ ಈ ರೀತಿ ಕೊಟ್ಟಿರ್ತಾರೆ ಆ್ಯಕ್ಟಿವಿಟಿ. ಅದರಲ್ಲಿ ನನ್ನ ಮಗಳು ಬಂದುಬಿಟ್ಟು ಪೊಂಗಲ್ ಸೆಲೆಬ್ರೇಷನ್ 3D paper ಕ್ರಾಫ್ಟ್ನ ಮಾಡೋಣ ಅಂತ ಹೇಳಿ ಸೆಲೆಕ್ಟ್ ಮಾಡ್ಕೊಂಡ್ಲು. ತುಂಬ ಡ್ರಾಯಿಂಗ್ ಇದ್ವು, ಪೇಂಟಿಂಗ್ ಇದ್ವು, ಪ್ರತಿಯೊಂದು ಇದ್ವು. ಬಟ್ ಇವಳು ಈ ರೀತಿ ಸೆಲೆಕ್ಷನ್ ಮಾಡ್ಕೊಂಡಿದ್ದಾಳೆ. ಇದರಲ್ಲಿ ಏನಪ್ಪ ಅಂತ ಹೇಳಿದರೆ, ಪೇಪರಲ್ಲಿ ಡ್ರಾಯಿಂಗ್ ಮಾಡಿಬಿಟ್ಟು ಆ ಡ್ರಾನ ಪೇಂಟ್ ಮಾಡಿಬಿಟ್ಟು ಈ ರೀತಿ ಏನು ಥೀಮ್ ಇದೆ ಅಲ್ವಾ, ಇದು ಕೂಡ ಅವ್ರು ಕೆಲವೊಂದು ಕೊಟ್ಟಿರ್ತಾರೆ, ಕೆಲವೊಂದು ಐಡಿಯಾಸ್ ಅದನ್ನು ನಾವು ಮತ್ತೆ ಸರ್ಚ್ ಮಾಡಿಬಿಟ್ಟು ಕ್ರಿಯೇಟಿವ್ ಆಗಿ ಮಕ್ಕಳು ಏನಾದರೂ ಥಿಂಕ್ ಮಾಡಿಬಿಟ್ಟು ಅದನ್ನು ಮಾಡಬೇಕಾಗಿರುತ್ತೆ. ಇನ್ನು ಇವಳು ಈ ರೀತಿ ಸೆಲೆಕ್ಟ್ ಮಾಡ್ಕೊಳೋದ್ರಿಂದ ಈ ಸಂಕ್ರಾಂತಿ ಹಬ್ಬ ಹೇಗೆಲ್ಲ ಸೆಲೆಬ್ರೇಷನ್ ಮಾಡ್ತಾರೆ ಹಳ್ಳಿ ಕಡೆ ಆಗಿರ್ಬೋದು, ಇವಾಗ ಸಿಟಿ ಕಡೆ ಎಲ್ಲ ಕೂಡ ಒಂದೊಂದು ಹತ್ರ ಒಂದೊಂದು ರೀತಿ ಡಿಫ್ರೆಂಟಾಗಿ ಸೆಲೆಬ್ರೇಷನ್ ಮಾಡ್ತಾರೆ. ಹಬ್ಬ ಅಂದರೆ ಯಾರಿಗೆ ಖುಷಿಯಾಗಿರಲ್ಲ, ಎಲ್ರಿಗೂ ಖುಷಿ. ಯಾವ ರೀತಿ ಸೆಲೆಬ್ರೇಷನ್ ಅಂತ ಅಂದಾಗ ಈ ಥೀಮಲ್ಲಿ ಇವಳು ಒಂದು ಸೆಲೆಕ್ಟ್ ಮಾಡ್ಕೊಂಡಿದ್ದು, ಸರ್ಚ್ ಮಾಡಿ ತುಂಬಾ ಸರ್ಚ್ ಮಾಡಿ ಅವಳು ಇಷ್ಟಪಟ್ಟಿದ್ದು ಇದು. ಇದನ್ನು ಒಂದು ಪ್ರಿಂಟೌಟ್ ಕೂಡ ತೊಗೊಂಬಂದಿಟ್ಕೊಂಡು ಇನ್ನು ಅವಳು ಇದಕ್ಕೆ ಈ ಥೀಮ್ ಮಾಡೋದಕ್ಕೆ ಹೇಗೆಲ್ಲ ಪ್ರಿಪ್ರೇಷನ್ ಆಗಿದೆ ಮಾಡಿಕೊಂಡ್ಲು, ಹಾಗೆ ನಾವು ಹೇಗೆ ಹೆಲ್ಪ್ ಮಾಡಿದ್ವಿ, ಅವ್ರ ಪಪ್ಪ ಹೇಗೆ ಹೆಲ್ಪ್ ಮಾಡಿದರು, ಹಾಗೆ ಏನೇನೆಲ್ಲ ಮತ್ತೆ ಐಟಮ್ಸ್ ಹೊರಗಿಂದ ತೊಗೊಂಬರ್ಬೇಕಾಯ್ತು, ಪ್ರತಿಯೊಂದನ್ನು ಕೂಡ ಈ ವಿಡಿಯೋದಲ್ಲಿದೆ. ಈ ರೀತಿ ಇದರಲ್ಲಿ ಏನೇನಿದೆ ಈ ಒಂದು ಥೀಮಲ್ಲಿ ಅಂದರೆ, ಒಂದು ಮನೆ ಕೂಡ ಒಂದು ಎರಡು ಮನೆ ಬೇಕಾಗುತ್ತೆ. ಎರಡು ಮನೆ ಇದರಲ್ಲಿ ಏನಿದೆನಾ ಅದನ್ನು ಮಾಡಿಬಿಟ್ಟು ಈ ರೀತಿ ಒಂದು ರೆಡಿ ಮಾಡ್ಕೊತಾ ಇದ್ದೀವಿ, ಇದನ್ನೆಲ್ಲ ಮಾಡ್ತಿದ್ದೀವಿ. ಇವಳು ಬಂದುಬಿಟ್ಟು ಡ್ರಾ ಮಾಡ್ತಾ ಇದ್ದಾಳೆ. ಅಂದರೆ ಫಸ್ಟಿಗೆ ಅದರಲ್ಲಿ ಇದೇನಿತ್ತಲ್ಲ ಇದೆಲ್ಲ ಮನುಷ್ಯರದ್ದು ಎಲ್ಲ ಒಂದು ಬರ್ಕೊಂಡು ಪೇಪರಲ್ಲಿ ಅದಕ್ಕೆ ಪೇಂಟ್ ಮಾಡಿಬಿಟ್ಟು ಅದನ್ನು ಕಟ್ ಮಾಡ್ತಾರೆ. ಅಂದರೆ ಮಕ್ಕಳು ಅವಳೂ ಕೂಡ ತುಂಬ ಹೆವಿ ಆಗಿಬಿಡುತ್ತಲ್ವ, ಹಾಗಾಗಿ ಪ್ರತಿಯೊಂದು ಈ ಒಂದು ಆ್ಯಕ್ಟಿವಿಟಿ ಅಂತಲ್ಲ, ಸ್ಕೂಲಲ್ಲಿ ಯಾವುದೇ ರೀತಿ ಆ್ಯಕ್ಟಿವಿಟೀಸು ಕೊಟ್ಟರು ಕೂಡ ಅವಳ ಜೊತೆ ಆ್ಯಕ್ಚುಲಿ ನಾನು ಎಷ್ಟು ಅವಳಿಗೆ ಟೈಮ್ ಕೊಡ್ತೀನೋ, ಅವಳ ಜೊತೆ ಒಂದು ಎಲ್ಪ್ ಮಾಡ್ತೀನೋ ಗೊತ್ತಿಲ್ಲ, ನಮ್ಮ ಮನೆಯವ್ರು ಕೂಡ ಸಿಕ್ಕಾಪಟ್ಟೆ ಅವಳ ಜೊತೆನೇ ಎಲ್ಪ್ ಮಾಡ್ತಾರೆ. ಅವಳ ಜೊತೆ ಎಲ್ಪ್ ಮಾಡೋದ್ರಿಂದ ಅವಳಿಗೂ ಸ್ವಲ್ಪ ಇದಾಗ್ಬೋದು. ತುಂಬ ದೊಡ್ಡ ಮಕ್ಕಳಾದರೆ, ಕಾಲೇಜ್ ಮಕ್ಕಳಾದರೆ ಮಾಡ್ಕೋತಾರೆ. ಬಟ್ ನನ್ನ ಮಗಳು ಇನ್ನೂ ಸ್ವಲ್ಪ ಬೇಕು ಒಬ್ರದ್ದು ಎಲ್ಪ್ ತಗೊಂಡು ಈ ರೀತಿ ಎಲ್ಲ ಕ್ರಾಫ್ಟ್ ಆಗಿರ್ಬೋದು ಮಾಡ್ಬೋದು. ಹಾಗಾಗಿ ನಮ್ಮ ಮನೆಯವ್ರು ಕೂಡ ಮಾಡ್ತಾ ಇದ್ದಾರೆ, ಹೆಲ್ಪ್ ಮಾಡ್ತಾರೆ. ಹಂಗಾಗಿ ಈ ಥೀಮ್ಗೆ ಅವರು ಕೂಡ, ಇವಳು ಈ ಕಡೆ ಪೇಂಟ್ ಮಾಡಿಕೊಡ್ತಾ ಇದ್ಲು, ನಾನು ಕೂಡ ವೀಡಿಯೋದಲ್ಲಿ ಸ್ವಲ್ಪ ಮುಂದೆ ವೀಡಿಯೋದಲ್ಲಿದೆ, ನಾನು ಅವಳು ಡ್ರಾ ಮಾಡಿಕೊಟ್ಟಂಗೆ ಔಟ್ಲೈನ್ ಒಂದು ಹಾಕ್ಕೊಟ್ಟೆ ಪಾಪ. ಮತ್ತು ಅದು ಬಿಟ್ಟು ಇನ್ನೇನು ಮಾಡಲ್ಲ. ಇನ್ನು ಇವ್ರದ್ದು ಏನಾದರೂ ಸೈಡ್ ಎಕ್ಸ್ಟ್ರಾ ತಿನ್ನೋದು, ಊಟ ಆ ಥರ ಎಲ್ಲ ನೋಡ್ಕೊತೀನಿ. ಬಟ್ ಇವರೇ ತುಂಬಾ ಅಂದರೆ ಇವರೇ ತುಂಬ ಇನ್ವಾಲ್ವ್ ಆಗಿಬ್ಬರು ಅಪ್ಪ ಮಗಳು ಮಾಡ್ಕೊತಾ ಇರ್ತಾರೆ. ಇನ್ನು ನಾನು ಇದನ್ನು ಅಷ್ಟೇ ಮಾಡಿಕೊಟ್ಟಿದ್ದು. ಇವಳು ಡ್ರಾ ಮಾಡಿದ್ಲು, ಈ ರೀತಿ ಎಲ್ಲ ಡ್ರಾ ಮಾಡಿ ಕಲರಿಂಗ್ ಎಲ್ಲ ಹಾಕಿದ್ಲು. ಬಟ್ ಅದನ್ನು ಒಂದೊಂದೇ ನನ್ನ ಕ್ರಾಫ್ಟ್ ಆಗಿರೋದ್ರಿಂದ, 3D ಆಗಿರೋದ್ರಿಂದ ಇವಳು ಈ ಕಡೆ ಮಾಡಿಕೊಟ್ಟಂಗೆ ಇವ್ರು ಕಟ್ ಮಾಡಿಕೊಂಡು ಇದಕ್ಕೆಲ್ಲ ಪೇಸ್ಟ್ ಮಾಡಬೇಕು. ಇನ್ನು ಇದು ಬಂದುಬಿಟ್ಟು ಇದನ್ನು ಕೂಡ ಒಂದು ಪೇಪರಲ್ಲೇ ಮಾಡಿದ್ದು. ಈ ಪ್ರತಿಯೊಂದು ಪೇಪರ್ ಕ್ರಾಫ್ಟ್ ಅಂತ ಹೇಳಿದರೆ ಪ್ರತಿಯೊಂದು ಪೇಪರ್ ಯೂಸ್ ಮಾಡೇ ಮಾಡಬೇಕು ಅಂತಲೇ ಅದು ಥೀಮಲ್ಲಿ ಇರುತ್ತಲ್ವ, ಹಾಗಾಗಿ ಪ್ರತಿಯೊಂದನ್ನು ಕೂಡ ಇದು ಪೇಪರ್ ಯೂಸ್ ಮಾಡೇ ಮಾಡಿರೋಂತಹ ಕ್ರಾಫ್ಟು. ಫೈನಲಿ ಹೇಗಾಗುತ್ತೆ ಅಂತ ಒಂದು ತೋರಿಸ್ತೀನಿ ಕೊನೆಯದಾಗಿ. ವಿಡಿಯೋ ಎಲ್ಲೂ ಸ್ಕಿಪ್ ಮಾಡಬೇಡಿ, ನೋಡಿ. ನೋಡಿ, ಇಷ್ಟೆಲ್ಲ ತುಂಬಾ ಐಟಮ್ಸ್ ಬೇಕಾಗುತ್ತೆ ಅನ್ಕೋತೀವಿ. ಮಕ್ಕಳಿಗೆ ಎಜುಕೇಷನ್ ಕೊಡೋದ್ರ ಜೊತೆ ಈ ರೀತಿ ಎಲ್ಲ ಕ್ರಾಫ್ಟ್ ಆಗಿರ್ಬೋದು, ಒಂದು ಎಕ್ಸ್ಟ್ರಾ ಒಂದು ಸ್ಟಡಿ ಅಂತಲೇ ಹೇಳ್ಬೋದು. ಇದರಿಂದ ಬರೀ ಮಕ್ಕಳು ಓದಬೇಕು ಓದಬೇಕು ಅನ್ನೋದ್ರ ಜೊತೆ ಏನೋ ಒಂದು ಎಕ್ಸ್ಟ್ರಾ ಮೈಂಡ್ ಅವ್ರಿಗೂ ಫ್ರೆಶ್ ಆಗುತ್ತೆ ಅಂತೇಳಿ ಈ ರೀತಿ ಆ್ಯಕ್ಟಿವಿಟಿ ಸ್ಕೂಲಲ್ಲಿ ಕೊಡ್ತಾರೆ. ಅದ್ರ ಜೊತೆ ಇದೊಂದು ಥೀಮು ರೆಡಿ ಮಾಡ್ಕೊಂಡಿದ್ಲು. ಅದರಲ್ಲೂ ಕೂಡ ಈ ಎತ್ತಿನ ಗಾಡಿ ಏನು ಇದರಲ್ಲೆಲ್ಲ ಇದೆ ಅಲ್ಲ, ಇದನ್ನು ಕೂಡ ಮಾಡಬೇಕು ಅಂತಲೂ ಅವಳು ಪ್ರಿಪ್ರೇಷನ್ ಮಾಡ್ಕೊಂಡಿದ್ದಾಳೆ. ಈ ಎರಡೂ ಥೀಮ್ ಸೇರಿಕೊಂಡು ಒಂದು ಕ್ರಾಫ್ಟ್ ಮಾಡ್ತಾ ಇದ್ದಾಳೆ, 3D craft. So ನೋಡೋಣ ಇನ್ನು. ನೋಡಿ, ಮಕ್ಕಳಿಗೆ ಈ ರೀತಿಯ ಸ್ಕೂಲಲ್ಲಿ ಅವಳಿಗೆ ಆ್ಯಕ್ಚುಲಿ ಮೊದಲಿಂದನೂ ಈ ರೀತಿ ಡ್ರಾಯಿಂಗ್ ಆಗಿರ್ಬೋದು, ಕ್ರಾಫ್ಟು ತುಂಬಾ ಇಂಟ್ರೆಸ್ಟು. ಬಟ್ಟು ಫೋನ್ ಯೂಸ್ ಮಾಡೋದಕ್ಕೆ ಕೆಲವೊಂದು ಸತಿ ನಾನೇ ಬೈತಾ ಇರ್ತೀನಿ. ಕೆಲವೊಬ್ಬರು ಮಕ್ಕಳು ಫೋನಿಗೆ ತುಂಬ ಅಡಾಪ್ಟ್ ಆಗಿದ್ದಾರೆ, ಫೋನ್ ನೋಡ್ತಾನೆ ಇರ್ತಾರೆ, TV ನೋಡ್ತಾನೆ ಇರ್ತಾರೆ ಅಂತ ತುಂಬ ಜನದ ಪೇರೆಂಟ್ಸಿಂದು ಕಂಪ್ಲೇಂಟು. ನನ್ನ ಕಂಪ್ಲೇಂಟ್ ಕೂಡ ಅದೇ ಆಗಿತ್ತು. ಬಟ್ ನನ್ನ ಮಗಳದ್ದು ಅದು ಇನ್ನೊಂದೇನಪ್ಪ ಅಂತ ಹೇಳಿದರೆ, ಅವಳು ಫೋನ್ ತುಂಬ ನೋಡ್ತಾಳೆ, ಇಲ್ಲ ಅಂತ ನಾನು ಹೇಳಲ್ಲ. ಬಟ್ ಅವಳು ನೋಡೋ ಬರೇ ಇಂಥವೇ ಆಗಿರ್ತವೆ. ಅಂದರೆ ಈ ಪೇಪರ್ ಕ್ರಾಫ್ಟ್ ಆಗಿರ್ಬೋದು, ಡ್ರಾಯಿಂಗ್ ಆಗಿರ್ಬೋದು, ಇನ್ನು ಬೀಡ್ಸಲ್ಲಿ ಪ್ರತಿಯೊಂದು, ಈಗ ಬ್ಯಾಂಗಲ್ಸಿಗೆ ಕೆಲವೊಂದು ಕ್ರಾಫ್ಟ್ಸ್ ಎಲ್ಲ ಇದ್ದಾವೆ. ಅವನ್ನೆಲ್ಲ ನಾನು ಮೊದಲು ಯೂಟ್ಯೂಬ್ ಚಾನಲ್ ಇರಲಿಲ್ಲ, ಯಾವುದು ಕೂಡ ವೀಡಿಯೋ ಮಾಡೋ ಇಂಟ್ರೆಸ್ಟ್ ಇರಲಿಲ್ಲ, ನೋಡ್ತಾ ಇದ್ದೆ ಅವಳು ಮಾಡಿದಂಥ ಕ್ರಾಫ್ಟ್ನ. ಸೊ ತುಂಬ ಚೆನ್ನಾಗಿ ಮಾಡಿದ್ದಾಳೆ ಅಂತ ಹೇಳಿ ಖುಷಿ ಪಡ್ತಾ ಇದ್ವಿ, ನಾನಾಗಲಿ ನನ್ನ ಹಸ್ಬೆಂಡ್ ಆಗಲಿ.
ಬಟ್ ಕೊನೆಯದಾಗಿ ಗೊತ್ತಾಯಿತು. ಸೊ ನನ್ನ ಮಗಳು ನೋಡಿದ್ದಕ್ಕೂ ಕೂಡ ಫೋನ್ ನೋಡ್ತಿದ್ದಾಳೆ ಅಂತ ಒಂದು ಎಲ್ಲರೂ ಬೇಜಾರಾಗೋದಕ್ಕಿಂತ ಈ ರೀತಿ ಕಲ್ತಿದ್ದಾಳೆ ಅಂತ ತುಂಬಾ ಖುಷಿ ಆಯಿತು. ಅದಕ್ಕೆ ಏನೇನೆಲ್ಲ ಮೆಟೀರಿಯಲ್ಸ್ ಬೇಕು ಪ್ರತಿಯೊಂದು ನಮ್ಮ ಮನೆಯವರು ನಾವು ಓದೋ ಟೈಮಲ್ಲಿ ಈ ರೀತಿ ಆರ್ಟ್ ಆಗಿರ್ಬೋದು, ಕ್ರಾಫ್ಟ್ ಆಗಿರ್ಬೋದು, ಯಾವುದೂ ಕೂಡ ಇರಲಿಲ್ಲ. ಇರಲಿಲ್ಲ ಅನ್ನೋಕ್ಕಿಂತ ಈ ರೀತಿ ಎಜುಕೇಷನ್ ಸ್ವಲ್ಪ ಕಮ್ಮಿನೇ ಇತ್ತು. ಸ್ಕೂಲ್ ಆಯ್ತು, ಪಾಠ ಆಯ್ತು, ಅಲ್ಲಿ ಆಟ ಆಡಿದ್ದಾತು, ಬಂದಿದ್ದಾತು ಅನ್ನೋದು ಬಿಟ್ಟು ಇನ್ನೇನೂ ಇರಲಿಲ್ಲ. ಬಿಟ್ಟರೆ ಆಟ ಆಡೋದಕ್ಕೆ ಬಿಟ್ಟರೆ ಕಣ್ಣ ಮುಚ್ಚೆ ಆಟ ಆಡ್ತಿದ್ವಿ, ಜುಟು ಮುಟು ಆಟ ಆಡ್ತಾಯಿದ್ವಿ ನಮ್ಮ ಸ್ಕೂಲ್ ಟೈಮಲ್ಲಿ. ಬಟ್ ಸ್ಕೂಲಲ್ಲಿ ಈ ರೀತಿ ಆ್ಯಕ್ಟಿವಿಟೀಸ್ ತುಂಬಾ ಕಮ್ಮಿ. ಅಬ್ಬಬ್ಬ ಅಂದರೆ ಒಂದು ಸೈನ್ಸ್ ಪೀರಿಯಡಲ್ಲಿ ಒಂದು ಡ್ರಾಯಿಂಗ್ ಬರೆಯೋದಕ್ಕೆ, ಒಂದು ದಾಸವಾಳ ಹೂ ಬರೆಯೋದಕ್ಕೆ ಹರಸಾಹಸ ಮಾಡ್ತಾಯಿದ್ದ ಟೈಮ್ ನಮ್ಮದು.
ಅದು ಮಾಡಿ ಸೈಡಿಗೆ ನಿಂತ್ಕೊಂಡಿರೋದು ನೋಡ್ಕೊಡು.
ಈ ರೀತಿ ನಮ್ಮ ಮನೆಯವ್ರು ಕೂಡ ನಮ್ಮ ಟೈಮಲ್ಲಿ ಇರಲಿಲ್ಲ. ನನ್ನ ಮಗಳಿಗೆ ಯಾವುದು ಇಂಟ್ರೆಸ್ಟ್ ಇರುತ್ತೋ ಅವಳು ಎಲ್ಲನೂ ಮಾಡಲಿ ಅಂತ ಹೇಳಿ ಪ್ರತಿಯೊಂದಕ್ಕೂ ತುಂಬಾ ಸಪೋರ್ಟಿವ್ ಆಗಿರ್ತಾರೆ. ಕೆಲವೊಂದು ಸತಿ ಈ ಥರ ಎಲ್ಲ ಡೆಕೋರೇಟಿವ್ ಐಟಮ್ಸು ವೀಕ್ಲಿ 2 ಡೇಸ್ ಅವರಿಗೆ ಆ್ಯಕ್ಟಿವಿಟೀಸ್ ಇರುತ್ತೆ. ಆ ಟೈಮಲ್ಲೂ ಕೂಡ ಕೆಲವೊಂದು ಐಟಮ್ಸ್ ಎಲ್ಲ ಹೇಳ್ತಾರೆ. ಹಾಗಾಗಿ ಇವರು ತಂದು ಸ್ಟಾಕಲ್ಲಿ ಇಟ್ಕೊಂಬಂದಿರ್ತಾರೆ ನಮ್ಮ ಮನೆಯವರು. ನಾನೇ ಕೆಲವೊಂದು ಸತಿ ಸುಮ್ಮನೆ ಏನಕ್ಕೆ ತೊಗೊಂಬರ್ತೀರಾ ಅಂತ ಹೇಳ್ತೀನಿ. ಬಟ್ ಅವಳಿಗೆ ಏನು ಇಂಟ್ರೆಸ್ಟ್ ಇದೆಯೋ ಅವಳು ಮಾಡ್ಕೊಂಡ್ಲಿ ಬಟ್ ಅಂತ ಹೇಳಿ ಅವ್ರು ತಂದು ಕೊಡ್ತಾರೆ. ಇವನ್ನೆಲ್ಲ ವೇಸ್ಟ್ ಅಂತೂ ಮಾಡಲ್ಲ ನನ್ನ ಮಗಳು. ಬಟ್ ಇದರಲ್ಲಿ ಉಳಿದಿದ್ರಲ್ಲೂ ಕೂಡ ಏನೋ ಒಂದು ಕ್ರಾಫ್ಟ್ ಮಾಡಬೇಕು ಅಂತ ಎನಿ ಟೈಮ್ ಕ್ರಾಫ್ಟಲ್ಲೇ ಇರ್ತಾಳೆ. ಒಂದು ವೀಡಿಯೋದಲ್ಲಿ ನೋಡಿರ್ಬೋದು, ತುಂಬಾ ಕ್ರಾಫ್ಟ್ ಮಾಡಿದ್ದು ನಾನು ವೀಡಿಯೋ ಕೂಡ ಹಾಕಿದ್ದೆ. ಸೊ ನೋಡಿ, ಇವನ್ನೆಲ್ಲ ಯೂಸ್ ಮಾಡ್ಕೋತಾಳೆ. ಬಟ್ ಈ ಒಂದು ಕ್ರಾಫ್ಟಿಗೆ ಯೂಸ್ ಮಾಡ್ಕೋಣ ಅಂಥದ್ದೇನಿಲ್ಲ, ಯಾಕೆಂದರೆ ಇದರಲ್ಲಿ ಬರೇ ಪೇಪರ್ ಕ್ರಾಫ್ಟು, ಥೀಮ್ ಇರೋದೇ ಪೇಪರ್ ಕ್ರಾಫ್ಟು. ಹಾಗಾಗಿ ಅವಳು ಕೊಡೋದು ಮಾಡಲ್ಲ, ಇದನ್ನು ಪೇಪರ್ ಅಷ್ಟೇ ಮಾಡ್ಕೊತಾಳೆ. ಇದರಲ್ಲಿ ಮತ್ತಿನ್ನೇನೇನೋ ಮಾಡ್ತಾಳೆ. ಫೈನಲಿ ಹೇಗಾಗಿದೆ ಇದು ಕ್ರಾಫ್ಟು ಅಂತಲೂ ಕೂಡ ಹೇಳ್ತೀನಿ, ತೋರಿಸ್ತೀನಿ ವಿಡಿಯೋದಲ್ಲಿ. ವಿಡಿಯೋದಲ್ಲಿ ಸ್ಕಿಪ್ ಕೂಡ ಮಾಡಬೇಡಿ.
ಈ ಮಾಡ್ತಿರೋ ಪ್ರಾಜೆಕ್ಟಲ್ಲಿ ನಾನು ಜಾಸ್ತಿ ಏನು ವರ್ಕ್ ಇರಲಿಲ್ಲ, ಯಾಕೆ ಅಂದರೆ ನಂಗೆ ಕಿಚನಲ್ಲೇ ತುಂಬ ವರ್ಕ್ ಇತ್ತು. ಆದ್ದರಿಂದ ಸ್ವಲ್ಪ ಅವಳು ಡ್ರಾಯಿಂಗ್ ಎಲ್ಲ ಮಾಡಿಕೊಟ್ಟಿದ್ಲಲ್ವ, ಎಲ್ರದ್ದು ಒಂದು ಔಟ್ಲೈನ್ ಒಂದು ಹಾಕ್ಕೊಡು ಅಂತ ಹೇಳಿದ್ಲು ನನ್ನ ಮಗಳು. ಹಾಗಾಗಿ ಒಂದು ಔಟ್ಲೈನ್ ಒಂದು ಮಾತ್ರ ಬ್ಲ್ಯಾಕ್ ಕಲರಲ್ಲಿ ಹಾಕ್ಕೊಟ್ಟೆ. ಇನ್ನು ಉಳಿದಿದ್ದೆಲ್ಲನೂ ಅವಳೇ ಮಾಡಿದ್ಲು. ಹಾಗೆ ನಮ್ಮ ಮನೆಯವರು ಮತ್ತು ಅವರು ಇಬ್ಬರೂ ಸೇರಿಕೊಂಡು ಮಾಡಿದರು. ಸೊ ತುಂಬ ಇನ್ನೂ ಫೈನಲಾಗಿ ಆಗದೇ ಯಾವುದನ್ನು ಏನಪ್ಪ ಈ ಥರ ಇದೆ ಹೆಂಗಾಗ್ಬೋದು ಅಂತ ಇದು ಮಾಡೋಕ್ಕೆ ಹೋಗಬೇಡಿ. ತುಂಬ ಚೆನ್ನಾಗಿ ಫಿನಿಶಿಂಗ್ ಅಂತೂ ತುಂಬ ಚೆನ್ನಾಗಿ ಬಂದಿದೆ. ಎಂಡಲ್ಲಿದೆ ವಿಡಿಯೋ ನೋಡಿ. ಈ ರೀತಿ ಮರಗಳ ಕಬ್ಬು ಬೇಕಿತ್ತಲ್ವ ಆ ಕಡೆ ಈ ಕಡೆ ಇಡೋಕ್ಕೆ, ಅದನ್ನು ಕೂಡ ಇದು ಕೂಡ ಪೇಪರ್ ಯೂಸ್ ಮಾಡಿಬಿಟ್ಟೆ ಮಾಡಿರೋದು. ಅದೆಲ್ಲ ಐಡಿಯಾಸು ನನ್ನ ಮಗಳದ್ದು. ಕೆಲವೊಂದು ಅವಳ ಕೈಲಾದಷ್ಟು ಅವಳು ಮಾಡ್ತಾ ಇರ್ತಾಳೆ. ಕೆಲವೊಂದನ್ನೆಲ್ಲ ಕ್ರಾಫ್ಟಲ್ಲಿ ಸಿಕ್ಕಾಪಟ್ಟೆ ಇಂಟ್ರೆಸ್ಟ್ ಅಲ್ವಾ, ತುಂಬಾ ಮಾಡ್ತಾಳೆ. ಇಬ್ಬರು ಶೇರ್ ಮಾಡಿಕೊಂಡು ಮಾಡ್ತಾಯಿದ್ರು ಕೆಲವೊಂದು ಐಟಮ್ಸ್. ಈ ಮನೆ ಮಾಡಿರೋದು ಅವಳೇನೆ. ಅದರಲ್ಲಿ ಯೆಲ್ಲೋ ಕಲರ್ ಮನೆ ಇದೆ ಅಲ್ವಾ, ಅದು ಮನೆ. ಇದರಲ್ಲಿ ನೋಡಿ ಏನೇನೆಲ್ಲ ಇದೆ, ಮನೆ ಇದೆ, ಆಮೇಲೆ ಬಸವಣ್ಣ, ಆಮೇಲೆ ಫ್ಯಾಮಿಲಿ, ಪ್ರತಿಯೊಂದು ಊಟದ್ದು ಎಲ್ಲದನ್ನು ಕೂಡ ಈ ಥೀಮಲ್ಲಿ ಮಾಡಬೇಕು ಅಂತಲೇ ಅವರು ಡಿಸೈಡ್ ಮಾಡ್ಕೊಂಡು ಇಬ್ಬರೂ ಸಂಡೇ ಫುಲ್ ಇದರಲ್ಲೇ. ಈ ಕಡೆ ಯೆಲ್ಲೋ ಕಲರ್ ಮನೆ ಅವಳು ಕ್ರಾಫ್ಟ್ ಮಾಡಿರೋದು, ಇದು ನಮ್ಮ ಮನೆಯವ್ರು ಮಾಡಿರೋದು. ಇವಾಗ ಮುಟ್ತಾ ಇದ್ದಾರಲ್ಲ ಅದನ್ನು. ಅದು ನೋಡಿ ಏನಾಗಿ ಅನ್ನಿಸ್ತು. ಈ ರೀತಿ ಮಕ್ಕಳಿಗೆ ಎಕ್ಸ್ಟ್ರಾ ಆ್ಯಕ್ಟಿವಿಟೀಸು ರಜದ ಟೈಮಲ್ಲಾಗಿರ್ಬೋದು, ಕ್ಲಾಸಸ್ಸೇ ಇದ್ದಾವೆ ಇವಾಗೆಲ್ಲ. ಈ ಥರ ಆರ್ಟ್ ಆ್ಯಂಡ್ ಕ್ರಾಫ್ಟ್ ಕ್ಲಾಸಸ್ ಇದ್ದಾವೆ. ಆದರೆ ಈ ಎಕ್ಸ್ಟ್ರಾ ಕ್ಲಾಸ್ಗಂತ ಏನು ಹಾಕಿಲ್ಲ ನನ್ನ ಮಗಳಿಗೆ. ಮನೇಲೇ ಈ ರೀತಿ ಯೂಟ್ಯೂಬು ಅದು ಇದು ನೋಡಿಕೊಂಡು ಸ್ಕೂಲಲ್ಲಿ ಕೊಟ್ಟಿದ್ದು ಮಾಡ್ತಾಳೆ. ನೋಡಿ ಎಷ್ಟು ಕ್ಯೂಟಾಗಿ ಡ್ರಾಯಿಂಗ್ ಮಾಡಿರೋದು ಕೂಡ ಅವಳೇ. ತುಂಬ ದಿನ ಏನು ಡ್ರಾಯಿಂಗ್ ಕ್ಲಾಸ್ ಹೋಗ್ತಾ ಇಲ್ಲ ಇವಳು. ಆ್ಯಕ್ಚುಲಿ ಇತ್ತೀಚೆಗೆ ಒಂದು 6 ಮಂತಿಂದ ಹೋಗ್ತಿದ್ದಾಳೆ. ಆದರೂ ಇವಳು ಯೂಟ್ಯೂಬ್ ನೋಡಿಕೊಂಡೆ ಈ ರೀತಿ ಪರ್ಫೆಕ್ಟ್ ಡ್ರಾಯಿಂಗ್ ಕಲ್ತಿದ್ದು. ನೋಡಿ ಕಬ್ಬು ಎಷ್ಟು ಸೂಪರಾಗಿ ಮಾಡಿದರು ನಮ್ಮ ಮನೆಯವರು. ತೋರಿಸ್ರಿ ಅಂತ ಇದ್ದೆ, ಅಯ್ಯೋ ವಿಡಿಯೋನ ಅಂತ ಹೇಳಿ.
ಅವ್ರು ಕೊಡ ಇಲ್ಲಿ, ನಾ ಕಟ್ ಮಾಡ್ತೀನಿ, ಕೊಡೆ ಅವನು.
ಇವಳು ಕಲರ್ ಮಾಡೋದ್ರಲ್ಲಿ ಸಿಕ್ಕಾಪಟ್ಟೆ ಬ್ಯುಸಿ ಇದ್ಲು. ನನಗೆ ಡ್ರಾಯಿಂಗ್ ಅವಳದು ಇಷ್ಟ.
ತೋರಿಸ್ರಿ ಕಡೆ.
ಇನ್ನು ಈ ಡ್ರಾಯಿಂಗ್ಸ್ನೆಲ್ಲ ಮಾಡಿದಾಗ ಪೇಸ್ಟ್ನ ಇದು ಮಾಡಬೇಕಲ್ಲ, ಪೇಸ್ಟ್ ಮಾಡಬೇಕಲ್ಲ ಪೇಪರ್ ಕ್ರಾಫ್ಟು, ಅದನ್ನು ಮತ್ತೆ ಎಷ್ಟು ಡ್ರಾಯಿಂಗು ಕ್ರಾಫ್ಟ್ ಇದನ್ನೆಲ್ಲ ಮಾಡಿಕೊಂಡ್ರೂ ಕೂಡ ಸಿಕ್ಕಾಪಟ್ಟೆ ವರ್ಕ್ ಇರುತ್ತೆ. ಅದನ್ನು ಒಂದೊಂದನ್ನೇ ಒಂದೊಂದನ್ನೇ ಕಟ್ ಮಾಡ್ಕೋಬೇಕು. ಹಾಗಾಗಿ ಒಂದು ಸ್ವಲ್ಪ ತುಂಬ ಕೇರ್ಫುಲ್ಲಾಗಿ ಕಟ್ ಮಾಡ್ಕೋಬೇಕಾಗುತ್ತೆ. ಹಾಗಾಗಿ ಅದನ್ನು ನಮ್ಮ ಮನೆಯವರು ತುಂಬ ಕೇರ್ಫುಲ್ಲಾಗಿ ಕಟ್ ಮಾಡ್ತಾಯಿದ್ರು. ಅವಳು ಡ್ರಾ ಮಾಡಿ ಪೇಂಟ್ ಮಾಡಿರೋದನ್ನು ಫಿನಿಶ್ ಆಗಿದ್ದ ಅವ್ರು ಕೊಡ್ತಾಯಿದ್ರು, ಅವರು ಕಟ್ ಮಾಡಿ ಪೇಸ್ಟ್ ಮಾಡ್ತಾಯಿದ್ರು. ನೋಡಿ ಈ ಥರ ಎಲ್ಲ ಫುಲ್ಲು ಹರಡಿಕೆ ಆಗಿರುತ್ತೆ. ನಮ್ಮ ಸಂಡೇ ಬಂತು ಅಂತ ಹೇಳಿದರೆ ಹರಡಿಕೆ ಆಗೋದು ಇಂಪಾರ್ಟೆಂಟ್ ಅಲ್ಲ, ಏನಾಗಲ್ಲ, ನಡೆಯುತ್ತೆ.
ನೋಡಿ, ಇದು ಕೂಡ ಅವಳೇ ಡ್ರಾ ಮಾಡಿ ಕಲರ್ ಹಾಕಿರೋದು. ಸೊ ಈ ರೀತಿ ಎಲ್ಲ ತುಂಬಾ ಕ್ರಾಫ್ಟು, ತುಂಬ ವರ್ಕ್ ಇರುತ್ತೆ ಒಂದು ಥೀಮ್ ಅಂತ ಹೇಳಿದರೆ. ಸೊ ಕೆಲವೊಬ್ಬರು ಕೇಳ್ತಿರ್ತಾರೆ, ಸ್ಯಾಟರ್ಡೆ ಸಂಡೇ ಬಂದಿದೆ, ಎಲ್ಲೂ ವೀಕೆಂಡ್ ಅಂತ ಎಲ್ಲೂ ಹೋಗಲ್ವಾ ಅಂತ ಹೇಳಿ. ನಮ್ಮ ವೀಕೆಂಡು ವೀಕ್ ಡೇಸು ಸ್ಕೂಲಲ್ಲಿ ಕಳೆದ್ರೆ ವೀಕೆಂಡಲ್ಲಿ ಈ ರೀತಿ ಕ್ರಾಫ್ಟು ಈ ರೀತಿ ಮಗಳ ಜೊತೆನೇ ಕಳೀತೀವಿ ಆದಷ್ಟು. ಇದು ತುಂಬಾ ಕ್ಯೂಟ್ ಅನಿಸ್ತು, ತುಂಬ ಚೆನ್ನಾಗಂತೂ. ಈ ಕ್ರಾಫ್ಟ್ ನೋಡಿದಾಗ, ಈ ಡ್ರಾಯಿಂಗು, ಈ ಕಟ್ಟಿಂಗ್ ನೋಡಿದಾಗ ನನ್ನ ಮಗಳದೇ ನೆನಪಂತು. ಚಿಕ್ಕವಳಿದ್ದಾಗ ಇದೇ ರೀತಿ ಇದ್ಲು. ಸೊ ಅದು ಕೂಡ ಖುಷಿ ಕೊಡ್ತು. ಸೊ ಅವರಿಗೂ ಸಿಗೋದೊಂದು ಸಂಡೇ, ನಮ್ಮ ಮನೆಯವರಿಗೂ ಕೂಡ. ಹಾಗಾಗಿ ಆದಷ್ಟು ಹೊರಗೆ ಹೋಗ್ಬಿಟ್ರೆ ಇನ್ನೇನಿಲ್ಲ, ಎಲ್ಲ ಒಂದು ಹೋಟೆಲ್ಗೆ ಹೋಗ್ಬೋದು, ಒಂದು ಪ್ಲೇಸ್ಗೆ ಹೋಗ್ಬೋದು, ನೋಡ್ಬೋದು, ಪರ್ಚೇಸ್ ಮಾಡ್ಕೋಬೋದು, ಕೊನೆಗೆ ಒಂದು ಹೋಟೆಲ್ಗೆ ಹೋಗಿ ಊಟ ಮಾಡ್ಕೊಂಬರ್ಬೋದು. ಬಟ್ ಈ ರೀತಿ ಎಲ್ಲ ಅಪ್ಪ ಮಗಳು ನಾನು ನಮ್ಮ ಮೂವರು ಕುತ್ಕೊಂಡು ಈ ರೀತಿ ನಮಗೆ ಕ್ರಾಫ್ಟ್ ಮಾಡೋದಾಗಿರ್ಬೋದು, ಟೈಮ್ ಕೊಡೋದಾಗಿರ್ಬೋದು, ನಡುವೆ ನಡುವೆ ತಮಾಷೆ ಮಾಡೋದಾಗಿರ್ಬೋದು, ಇನ್ನು ಜಗಳ ಅದು ಇದು ಏನೋ ಜಗಳ ತಮಾಷೆ ಅನ್ಕೊತ ಅದೇ ಇದರಲ್ಲೇ ನಮ್ಮದು ಸ್ಯಾಟರ್ಡೇ ಅಂತೂ ಇರಲ್ಲ, ಅವಳಿಗೂ ಸ್ಕೂಲ್ ಇರುತ್ತೆ, ಇವರಿಗೂ ರಜೆ ಇರಲ್ಲ. ಇನ್ನು ಸಂಡೇ ಫುಲ್ಲು ಇದರಲ್ಲೇ ನಾವು ಟೈಮ್ ಸ್ಪೆಂಡ್ ಮಾಡ್ತೀವಿ. ಇದೊಂಥರ ನಮಗೆ ಖುಷಿ ಆಗೋದ್ರ ಜೊತೆ ಇದು ನಮ್ಗೆ ಅಭ್ಯಾಸ ಆಗಿದೆ. ಹೊರಗೆ ಹೋದರೆ ನಮ್ಗೆ ಅಷ್ಟೊಂದು ಯಾಕೋ ಇಷ್ಟನೂ ಕೂಡ ಆಗಲ್ಲ. ವೀಕೆಂಡಲ್ಲಿ ಹೊರಗೆ ಹೋಗಬೇಕು, ಹಾಗೆ ಸುತ್ತಾಡಬೇಕು, ಪಾರ್ಕ್ ಹೋಗಬೇಕು, ಮಾಲ್ಗೆ ಹೋಗಬೇಕು, ಯಾವುದೂ ಇಂಟ್ರೆಸ್ಟ್ ಸ್ವಲ್ಪ ಕಮ್ಮಿನೇ ಆಗಿದೆ. ಈ ರೀತಿ ಟೈಮ್ ಕೊಡೋದು ಏನೋ ಒಂಥರ ಖುಷಿ ಆಗ್ತಾಯಿದೆ. ಮೊದಲಿಂದನೂ ಇದೆ. ಇವಳು ಸ್ಕೂಲಿಗೆ ಹೋಗೋಕ್ಕಿಂತ ಮೊದಲು ಸ್ವಲ್ಪ ಅವಾಗಿವಾಗ ಹೋಗ್ತಾಯಿದ್ವಿ, ಹೋಗಲ್ಲ ಅಂತ ಅಲ್ಲ, ಯಾವಾಗೂ ಅಪರೂಪ ಹೋಗೋದು. ಈ ರೀತಿಯೇ ನಮಗೆ ಟೈಮು ಸ್ಯಾಟರ್ಡೆ ಸಂಡೇ ಕಳೆದು ಹೋಗ್ಬಿಡುತ್ತೆ. ಫೈನಲಿ ಈ ರೀತಿ ಎಲ್ಲ ಯೂಸ್ ಮಾಡ್ಕೊಂಡು ಯಾವ ರೀತಿ ಆಯಿತು ಅಂತೇಳಿ ವಿಡಿಯೋ ಕೂಡ ಕೊನೆಗೆ ಹಾಕ್ತೀನಿ.
ನೋಡಿ, ಅಂತೂ ಇಂತೂ ಅಷ್ಟೊಂದೆಲ್ಲ ವರ್ಕ್ ಮಾಡಿದ ಮೇಲೆ ಈ ರೀತಿ ಕ್ರಾಫ್ಟು, ಪೇಪರ್ ಕ್ರಾಫ್ಟು ಆಯಿತು.
ಇಷ್ಟೆಲ್ಲ ಕಟ್ ಮಾಡಿ ಇಷ್ಟೆಲ್ಲ ಮಾಡಿ ಮಾಡಿದ್ದಾರೆ. ಇನ್ನು ಫೈನಲ್ ಲುಕ್ ಅದೆಲ್ಲ.
ಇದೆಲ್ಲ ಒಂದು ಮೊದಲೇ ಬೆಂಡ್ ಪೇಪರ್ ಇತ್ತು, ಇದು ಥರ್ಮಾಕೋಲ್ ಬೆಂಡಿಂದು.
ಆದರೂ ಚೆನ್ನಾಗಾಗಿದೆ ಅಂತ ತೋರಿಸ್ತಾ ಇದ್ದೀನಿ.
ಅದರಲ್ಲೆಲ್ಲ ಯಾವ ಪ್ಲೇಸಲ್ಲೆಲ್ಲ ಇರಬೇಕು ಅಂತೇಳಿ ಪೇಸ್ಟ್ ಮಾಡಿ ನಿಲ್ಲಿಸಿದ್ರು. ನೋಡಿ, ಏನು ಅನ್ನಿಸ್ತು ಈ ವಿಡಿಯೋ?
ಇದು ಈ ರೀತಿ ಎಲ್ಲ ಮಾಡಿ
ಮಕ್ಕಳನ್ನ ಅವಾಗೆಲ್ಲ ನಾವು ಓದ್ತಾ ಇರೋಂತಹ ಸ್ಟಡಿ ಟೈಮಲ್ಲೇ ಬೇರೆ ಥರ ಇತ್ತು, ಇವಾಗೆಲ್ಲ ಬೇರೆ ಥರ ಇದೆ.
ಅಂದ್ಕೊಂಡಷ್ಟು ಸುಲಭ ಅಲ್ಲ ಕ್ರಾಫ್ಟ್ ಮಾಡೋದು, ಸಿಕ್ಕಾಪಟ್ಟೆ ಟೈಮ್ ಹಿಡಿಯುತ್ತೆ.
ಕೆಲವೊಬ್ರು ಅನ್ಕೊಂತಾರೆ, ಅಯ್ಯೋ ಈ ಸ್ಕೂಲಿಗೆ ಕಳ್ಸೋದೆಲ್ಲ ಈ ಆರ್ಟ್ ಆ್ಯಂಡ್ ಕ್ರಾಫ್ಟೇ ಹೇಳ್ತಾರೆ ಕೆಲವೊಂದು ಸ್ಕೂಲಲ್ಲಿ ಅಂತ ಹೇಳಿ.
ಆದರೆ ಈವ್ನಿಂಗ್ ಆಗೋಯ್ತು, ನಮ್ಮ ಮನೆಯವರು ನನ್ನ ಮಗಳು ಮುಗಿಸೋ ಅಷ್ಟೊತ್ತಿಗೆ ಸಂಡೇ 5:30.
ಸೊ ಅವ್ರು ಕೊಡೋದು ಒಂದು ಒಳ್ಳೆ ಉದ್ದೇಶದಿಂದ ಇರುತ್ತೆ. ಸೊ ಎಲ್ಲನೂ ಕೂಡ ಎಕ್ಸ್ಪೀರಿಯನ್ಸ್ ಮಾಡಬೇಕು ಮಕ್ಕಳು, ಎಲ್ಲದರಲ್ಲೂ ಇರಬೇಕು ಅನ್ನೋದು ಇವಾಗಿನ ಶಿಕ್ಷಣದ ಉದ್ದೇಶ ಆಗಿದೆ. ಸೊ ಹಾಗಾಗಿ ಕೊಡ್ತಾರಷ್ಟೆ. ಇಷ್ಟೆಲ್ಲ ಪ್ರಾಜೆಕ್ಟ್ ಮುಗಿಸೋ ಅಷ್ಟೊತ್ತಿಗೆ ಟೋಟಲಿ ಸಂಜೆ 5:30 ಆಗಿತ್ತು.
ನಮ್ಮ ಜೋಡಿಸ್ತಾನೇ ಇದ್ರು.
ನಮ್ಮ ಮನೆಯವರು ನಾವೆಲ್ಲರೂ ಕೂತಿದ್ದು ಇದನ್ನು ಪ್ರಾಜೆಕ್ಟ್ ಮಾಡೋದಕ್ಕೆ.
ಇವಳಿಗೆ ಆಲ್ರೆಡಿ ಜೀವಿತ ಏನು ಅನಿಸ್ತೈತೆ?
ಬೆಳಗ್ಗೆ ಟಿಫನ್ ಮುಗಿಸ್ಕೊಂಡು ಕೂತಿದ್ದು 11:30 12 ಗಂಟೆ ಸುಮಾರಲ್ಲಿ.
ಬೇಡ ಅನಿಸ್ತೈತಾ? ನಿಂಗೆ ಇಷ್ಟ ಅಲ್ವಾ
ಸೊ ಇವಳಂತೂ ಸುಸ್ತಾಗ್ಬಿಟ್ಟಿದ್ಲು. ನೋಡ್ರಿ ನಮ್ಮ ಅವಸ್ಥೆ ಹೀಗಿದೆ ಈ ರೀತಿ ಅಂತ ಹೇಳಿ.
ಕ್ರಾಫ್ಟು? ನೋಡ್ರಿ, ಕರೆಂಟ್ ಹೋಗೋದು ಬರೋದು ಬೇರೆ ಇದೇ ಟೈಮಲ್ಲೇ ಮಾಡ್ತಾಯಿತ್ತು.
ನಮ್ಮನೆಯವರು ಇನ್ನೂ ಸ್ವಲ್ಪ ಅಲ್ಲಿ ಇಲ್ಲಿ ಕಬ್ಬಿಂದೇನೋ ಕಮ್ಮಿ ಆಗಿತ್ತಂತೆ ಗಿಡ, ಅದಕ್ಕೆ ಇನ್ನೂ ಮಾಡ್ತಾಯಿದ್ರು.
ಇದು ಜೀವಿತನ್ ಸ್ಟಡಿ ರೂಮ್ ಇವತ್ತು ಹೀಗಾಗಿದೆ.
ರೂಮ್ ಅಂತೂ ಟೋಟಲಿ ಯಾವ ರೀತಿ ಆಗಿತ್ತು ಅಂದರೆ ಸ್ಕೂಲಲ್ಲಿ ಕೂಡ ಇಷ್ಟು ಗಲೀಜು ಮಾಡಿರ್ತಾರೆ ಇಲ್ಲ ಮಕ್ಕಳು, ಆ ರೀತಿ ಆಗಿತ್ತು.
ಇದು ಸಂಡೇ ಈ ಥರ ಕೂತಿದ್ದು ಮುಗಿಸಿದ್ದು. ಇನ್ನು ನಮ್ಮ
ಇನ್ನು ನಮ್ಮ ಮನೆಯವರು ಅಲ್ಲಿ ಇಲ್ಲಿ ಸೈಡಿಗೆ ಇನ್ನೂ ಫಿನಿಶಿಂಗ್ ಪೂರ್ತಿ ಆಗಿಲ್ಲ, ಇನ್ನು ಪೂರ್ತಿ ಆದಮೇಲೂ ಕೂಡ ವಿಡಿಯೋ ಮುಂದಿದೆ.
ರೆಡಿ ಮಾಡ್ತಾನೆ ಇದ್ದಾರೆ, ರೆಡಿ ಮಾಡ್ತಾ ಇದ್ದಾರೆ.
ಇನ್ನು ಕಬ್ಬಿನ ಗಿಡ ಎಕ್ಸ್ಟ್ರಾ ಬೇಕು ಕಬ್ಬು ಅಂತ ಹೇಳಿ ಮಾಡ್ತಾಯಿದ್ರು.
ಫೈನಲ್ ಆದಮೇಲೆ ತೋರಿಸ್ತೀನಿ.
ನೋಡಿ ಫೈನಲಿ ಈ ರೀತಿ ಮಾಡಿದರು ಕೊನೆಗೆ. ನಿಜವಾಗ್ಲೂ ನಮಗೆ ಈ ಥರ ಎಲ್ಲ ನಾವು ಓದೋ ಟೈಮಲ್ಲಿ ಏನಾದರೂ ಇದ್ದಿದ್ವಿ ಅಂದರೆ ಇವತ್ತು ನಮಗೆ ಸಿಕ್ಕಾಪಟ್ಟೆ ಐಡಿಯಾಸು, ನಾವೆಲ್ಲೋ ಇರ್ತಿದ್ವಿ ಅಂತ ಒಂದೊಂದು ಸತಿ ನಾನು ಯೋಚನೆ ಮಾಡ್ತೀನಿ. ಬಟ್ ಇವಾಗಿರೋಂಥ ಎಜುಕೇಷನು, ಇವಾಗ ಮಕ್ಳಿಗೆ ಸಿಗ್ತಾ ಅಂತಾರೆ ಎಜುಕೇಷನ್ನು, ಈ ರೀತಿ ಎಲ್ಲ ಸ್ಕೂಲಲ್ಲಿ ಕೊಡೋದಕ್ಕಿಂತ ಮಕ್ಕಳೂ ಕೂಡ ಅಷ್ಟೇ ಇಂಟ್ರೆಸ್ಟಲ್ಲಿ ಮಾಡ್ತಾರೆ, ಸಿಕ್ಕಾಪಟ್ಟೆ ಇಂಟ್ರೆಸ್ಟ್ ಕೂಡ ತೋರಿಸ್ತಾರೆ.
ಎಂತ ಶಾರ್ಪ್ನರ್?
ನೋಡಿ ಫೈನಲಿ ಈ ರೀತಿ ಕೂಡ ಆಗಿತ್ತು. ಇವಾಗಿನ ಮಕ್ಕಳು ಒಂದು ಸ್ವಲ್ಪ ಅದೃಷ್ಟನೇ ಮಾಡಿದ್ದಾರೆ ಅನ್ಕೊಂತೀನಿ, ಯಾಕೆಂದರೆ ಪೇರೆಂಟ್ಸ್ ಕೂಡ ಅಷ್ಟೇ ಇಂಟ್ರೆಸ್ಟ್ ಕೊಟ್ಟು ಮಾಡ್ತಾರೆ. ಫೈನಲಿ ರೆಡಿ ಆಯಿತು, ಮಾರ್ನಿಂಗ್ ಆಗಿತ್ತು. ಮಾರ್ನಿಂಗ್ ಟೈಮಲ್ಲಿ ಇನ್ನು ಇವಳು ಸ್ಕೂಲಿಗೆ ತಗೊಂಡೋಗ್ಬೇಕು ಅಂತ ರೆಡಿ ಆಯಿತು. ವಿಡಿಯೋ ಏನು ಅನ್ನಿಸ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡೋದು ಮರಿಬೇಡಿ. Thank you so much.